ನಮಸ್ತೆ ಫ್ರೆಂಡ್ಸ್, ಇವತ್ತಿನ ನಮ್ಮ Ammana aduge ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತೊಂದು ನಾವು ಬಹಳ ಸಿಂಪಲ್ ಆದ ಒಂದು ರೆಸಿಪಿ, ಚಟ್ಪಟಾಗಿ ಮಾಡುವಂಥ ಒಂದು ರೆಸಿಪಿ. ಅದುವೇ ನಾವು ಇವತ್ತು ಜೀಗುಜ್ಜೆಯ ಫ್ರೈ ಅನ್ನು ಮಾಡ್ತಾ ಇದ್ದೇವೆ. ಇದು ಊಟಕ್ಕೆ ಮಧ್ಯಾಹ್ನದೆಲ್ಲ ಅಥವಾ ರಾತ್ರಿ ಊಟಕ್ಕೆ ಬಹಳ ಒಂದು ರುಚಿಕರವಾದ ಫ್ರೈ, ಜೀಗುಜ್ಜೆ ಫ್ರೈ ಮಾಡ್ತಾ ಇದ್ದೇವೆ. ಇದಕ್ಕೆ ಬಹಳ ಸಿಂಪಲ್ Ingredients ಯೂಸ್ ಮಾಡಿದ್ದೇವೆ. ಏನಿಲ್ಲ, ಇದರಲ್ಲಿ ಜಸ್ಟ್ ಒಂದು ಚಮಚ, ಒಂದೂವರೆ ಚಮಚದಷ್ಟು ಕಡಲೆ ಹಿಟ್ಟು, ಹಾಗೆ ಒಂದು ಚಮಚದಷ್ಟು ಅಚ್ಚ ಖಾರದ ಪುಡಿ, ಅಂದರೆ ಕೆಂಪು ಮೆಣಸಿನ ಹುಡಿ ಖಾರದ್ದು, ಹಾಗೆ ಸ್ವಲ್ಪ ಹುಳಿ ನೀರು. ಇದಕ್ಕೆ ಬೇಕಿದ್ದರೆ ನಿಮಗೆ ಬೇರೆ Ingredients ಎಲ್ಲ ಯೂಸ್ ಮಾಡ್ಬೋದು, ಅಂದರೆ ಅಕ್ಕಿ ಹಿಟ್ಟು ಅಥವಾ ರವಾ ಫ್ರೈ ಥರ ಎಲ್ಲ ಮಾಡ್ತಾರೆ. ನಾವು ಸಿಂಪಲ್ಲಾಗಿ ಫಿಶ್ ಫ್ರೈ ಮಾಡುವ ಹಾಗೆಯೇ ಇದನ್ನು ನಾವು ಫ್ರೈ ಮಾಡ್ತಾ ಇದ್ದೇವೆ. ನಾನ್ ವೆಜ್ ಎಲ್ಲ ಇಲ್ಲದ ದಿನ ಅಥವಾ ನಾನ್ ವೆಜ್ ಪ್ರಿಯರು ಕೆಲವರಿಗೆ ಫ್ರೈ ಎಲ್ಲ ಬೇಕೇ ಅಂತ ಅನಿಸೋರು ಇದನ್ನೆಲ್ಲ ಮಾಡಿ, ಹೀಗೆ ಮಾಡಿ ಸಿಂಪಲ್ಲಾಗಿ ಮಾಡಿ ರಪ್ಪ ಚಟ್ಪಟಾಗಿ ಇದನ್ನು ಮಾಡ್ಬೋದು. ನೋಡಿ, ಅದು ಜಿಗುಜ್ಜೆನೆಲ್ಲ ನಾವು ಮ್ಯಾರಿನೇಟ್ ಮಾಡಿಟ್ಟಿದ್ದೇವೆ. ಅದೊಂದು 10 to 15 minutes ಇಡಬೇಕು, ಯಾಕೆಂದರೆ ಸ್ವಲ್ಪ ಅದರ ಮಸಾಲ ಅದಕ್ಕೆ ಎಳಿಬೇಕಲ್ವ. ಹಾಗೆ ನೋಡಿ, ಈಗ ಒಂದು 15 ಮಿನಿಟ್ಸ್ ನಂತರ ನಾವೊಂದು ಪ್ಯಾನಿಗೆ, ನಾವು ಡೀಪ್ ಫ್ರೈ ಮಾಡಿಲ್ಲ, ತವಾ ಫ್ರೈ ಮಾಡ್ತಾ ಇದ್ದೇವೆ. ಹಾಗೆ ನೋಡಿ, ಈಗ ಎಲ್ಲ ಒಂದೊಂದನ್ನು ಹಾಕಿ ನಾವು ಫ್ರೈ ಮಾಡ್ತಾಯಿದ್ದೇವೆ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ, ದಯವಿಟ್ಟು ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿ, ನಮಗೆ ಸಪೋರ್ಟ್ ಕೊಡಿ ಫ್ರೆಂಡ್ಸ್. ಹಾಗೆ ಪಕ್ಕದಲ್ಲಿ ಇರುವ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ನೋಡಿ, ಈಗ ನಮ್ಮ ಜೀಗುಜ್ಜೆ ಫ್ರೈ ರೆಡಿ ಆಗ್ತಾ ಇದೆ. ಇದೊಂದು ಅಟ್ಲೀಸ್ಟ್ ಒಂದು 10 ಮಿನಿಟ್ಸ್ ಬೇಕಾಗುತ್ತೆ ಅದು ಫ್ರೈ ಆಗಲಿಕ್ಕೆ. ಎರಡು ಕಡೆಯೂ ಒಳ್ಳೆ ಕಾಯಬೇಕು ಅದು. ಹಾಗೆ ಜಿಗುಜ್ಜೆ ನಾವು ಲಾಸ್ಟ್ ಒಂದು 1-2-3 ಡೇಸ್ ಬ್ಯಾಕ್ ನಿಮಗೆ ಸಾಂಬಾರು ಮಾಡಿ ತೋರಿಸಿರೋದು ಇದರದ್ದೇ. ಹಾಗೆ ಇದರಲ್ಲಿ ಬೇರೆ ಬೇರೆ ವೆರೈಟಿ ಸ್ವೀಟ್ಸ ಮಾಡ್ತಾರೆ, ಪಲ್ಯನೂ ಮಾಡ್ತಾರೆ, ಹಾಗೆ ರವಾ ಫ್ರೈಯು ಮಾಡ್ತಾರೆ, ಪೋಡಿ ಥರನೂ ಕಾಯಿಸ್ತಾರೆ, ಚಾಕ್ಕೆ ಎಲ್ಲ ಚಾ ಕಾಫಿಗೆಲ್ಲ ತಿನ್ನುವಂಥದ್ದು ಸ್ನ್ಯಾಕ್ಸ್, ಈವ್ನಿಂಗ್ ಸ್ನ್ಯಾಕ್ಸ್. ಇದು ನಾವು ಮಧ್ಯಾಹ್ನದ ಅನ್ನಕ್ಕೆ, ಇದು ಗಂಜಿ ಊಟಕ್ಕೂ ಒಳ್ಳಾಗ್ತದೆ. ಏನು ಪದಾರ್ಥ ಇಲ್ಲಾದರೂ ಒಂದು ಫ್ರೈ ಜೊತೆ ತಿನ್ನುವಂಥ ಅಭ್ಯಾಸ ಇರುವವರಿಗೆ ಇದು ಬಹಳ ಒಳ್ಳೆಯದು. ಹಾಗೆ ನೋಡಿ, ನಮ್ಮದೀಗ ಜಿಗುಜ್ಜೆ ಫ್ರೈ ರೆಡಿಯಾಗಿದೆ. ಇನ್ನು ಊಟಕ್ಕೆ ನಾವು ಇದನ್ನು ಬಳಸ್ತಿದ್ದೇವೆ ಸವಿಯಲು. ಹಾಗೆ ಫ್ರೆಂಡ್ಸ್, ಹೀಗೆ ನಮ್ಮ ಚಾನಲಿಗೆ ಸಪೋರ್ಟ್ ಕೊಟ್ಟು ನಮಗೆ ಸಹಕಾರ ಮಾಡಿ ಫ್ರೆಂಡ್ಸ್. ನೋಡಿ, ನಮ್ಮದು ಇವತ್ತಿನ ಜಿಗುಜ್ಜೆ ಫ್ರೈ, ಅದು ಫಿಶ್ ಫ್ರೈ ಥರನೇ ಕಾಣುತ್ತೆ ಅಲ್ವಾ? ನೋಡಿ, ಬಹಳ ಟೇಸ್ಟಿಯಾಗಿದೆ. ಒಮ್ಮೆ ನೀವು ಟ್ರೈ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಕೊಟ್ಟು ಕಮೆಂಟ್ ಮೂಲಕ ನಮ್ಮ ಎಲ್ಲ ಥರದ ವ್ಯಂಜನಗಳು ಹೇಗಾಗಿದೆ ಅಂತ ಹೇಳಿ ನಮಗೆ ತಿಳಿಸಿ. ಹಾಗೆ ಏನಾದರೂ ಚೇಂಜಸ್ ಇದ್ದರೆ ಆದರೂ ನಮಗೆ ನೀವು ಹೇಳಿ ಸಪೋರ್ಟ್ ಕೊಟ್ಟು ನಮಗೆ ಇದೇ ಥರ ಸಹಕರಿಸಿ. Thank you.